来。 ನರೇಂದ್ರಗೌಡ ಎಫ್ ಹಸು ಸಾಕಾಣೆಯಿಂದ ವರ್ಷಕ್ಕೆ ಹದಿನೆಂಟು ಲಕ್ಷ ಗಳಿಸ್ತಿದ್ದಾರೆ ನೀವು ಕೂಡ ಅವರಿಂದ ಕಲಿಬೇಕಾ ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡ್ಬೇಕಾ ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ ಬ್ಯಾಕ್ ಏ ಹೌದು ಫೂಟ್ ಕಟ್ಕೇ ಸೈಡ್ ಟಾಗ ಹೌದು ಏಟ್ ಏಟ್ ಟೂ ಬ್ಯಾಕ್ ಮೇ ರಿಮೂವ್ ದಿ ಫೂಟ್ ಕಟ್ಕೇಸ್ ಹೌ ಆರ್ ಯು ಫ್ರಮ್ ಎಲೆಕ್ಷನ್ ನ ಯೆ ಎಲ್ಲಿಕ್ಕೆ ಜನ ಒಂದು ಫೂಟ್ ಕಟ್ ಆಗಿ ಕಟ್ಕೇ ಹಿಂದೆ ಗಾಡಿ ಲೇಟ್ ಕೊಡಿ ಸರ್ ದಿಸ್ ಒಂದು ಒಂದು ಕನ್ಸೆಕ್ಟ್ ರೆಡ್ ನೀ ನಾ ಹ್ಮ್ ವಿಡಿಯೋ ಕಟ್ ಪರ ಎಲ್ಲಪ್ಪ ಈ ಏನನ್ನೇನಿಲ್ಲ ಮೊಬೈಲ್ ಹೌದು सर प्लीज तो कितना दे सर ओपन सर ये है ओनली थिंग इज स्टिंग हियर थिंग Mr. Oh, sir, sir, election. Yes, sir. Nothing is being uploaded. Everything is staying. Yes, sir. So this is our duty, sir. That's all. I know, I know. Keep taking. Let me see. You can mark ಸರಪ್ಪ ಅರ್ಜೆ ಮಾಡ್ತಾರೆ ಅಂತಾರಪ್ಪಾ ಎಂತ ಮೂರು